ನೋಡ್ರಿ ಇದು.
ಇದು ಯಾವ್ದು ವೆರೈಟಿ ರೀ?
ಹಾಂ, A B C A B C ರೀ.
A B C ರೀ.
ಹಾಂ, ಎ ಬಿ ಸಿ.
ಸೈಜ್ ಅದೆಲ್ಲ ಮಸ್ತ್ ಬಂದದ ರೀ.
ಹಾಂ, ಸೈಜ್ ಚೆನ್ನಾಗೈತಲ್ಲ ರೀ, ಬಂದೈತೆ ರೀ.
ಹಾಂ ರೀ.
ಇನ್ನೂ ಕೊಟ್ಟಿಲ್ಲ, ಇನ್ನೊಂದು ವಾರ ಆಯ್ತು. ಹೆಚ್ಚು ಕಮ್ಮಿ ವ್ಯವಹಾರ ಮಾಡ್ತಾರೆ ಇನ್ನೊಂದು ವಾರದಾಗ.
ಇನ್ನೊಂದು ವಾರನಾಗ ಕೊಡ್ಬೋದು ರೀ. ಹಾಂ ರೀ.
ಚೆನ್ನಾಗಿ ಎಲ್ಲ ಬರ್ತಾವ್ರಿ, ಏನಿಲ್ಲ. ಭೂಮಿಯಲ್ಲಿ ಶಕ್ತಿ ಬೇಕು ನೋಡ್ರಿ ಮೊದಲು.
ಹಾಂ ರೀ.
ಭೂಮಿಯಲ್ಲಿ ಶಕ್ತಿ ಇದ್ರೆ ಯಾವುದೇ ಬೆಳೆ ಫೇಲ್ ಆಗ್ಲಕ್ಕ ಚಾನ್ಸೇ ಇಲ್ಲ.
ಹಾಂ ರೀ.
ಹ್ಞೂ ಏನೋ ಕ್ಲೈಮೇಟು ಹೆಂಗೆ ಬರ್ತೈತಿ, ಒಂದೊಂದು ಟೈಮ್ದಾಗ ಹಂಗೆ ಚೇಂಜ್ ಆಗಿರ್ತೈತಿ.
ಈ
ಅವಾಗ ಮತ್ತೆ ನಾವು ಅದು ಸರಿಪಡಿಸ್ಕೋಬೇಕಲ್ಲ.
ಹಾಂ, ಇದು ಲಾಸ್ಟ್ ಮೂಮೆಂಟ್ನಾಗ ಎಲ್ಲ ಏನೇನು ಕೊಟ್ರಿ ಇದಕ್ಕೆಲ್ಲ ಸೈಜ್ ಬರ್ಲಕ್ಕ ರೀ?
ಇದಕ್ಕೆ ಇದಕ್ಕೆ ರೀ ಸೈಜ್ ಬರ್ಲಕ್ಕ ಸೈಜರ್ ಪ್ಲಸ್ಸು, ಸಿಕ್ಸ್ ಬಿ ಎ,
ಹಾಂ ರೀ. ಹಾಂ.
ಬೋರಾನು ಸ್ಪ್ರೇಯಿಂಗು, ಆಮೇಲೆ ಡ್ರಿಪ್ನಲ್ಲಿ ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು, ಸೈಜರ್ ಪ್ಲಸ್ಸು, ಕಾಂಬಿಪರ್ಟು, ಜೀರೋ ಜೀರೋ ಫಿಫ್ಟಿ ಶೈನಿಂಗ್ ಬರ್ಲಕ್ಕೆ.
ಹ್ಞೂ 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 ಹಾಂ ಹಾಂ.
ಆಮೇಲೆ ಕಲರ್ ಬಿಕ್ಸು, ಸ್ವಲ್ಪ ಶೈನಿಂಗ್ ನಮಗೆ ಹೆಚ್ಚಿಗೆ ಕಲರ್ ಬೇಕಂದ್ರೆ ಕಲರ್ ಬಿಕ್ಸು, ಬ್ರಾಸೋಪೇಟು
ಹ್ಞೂ ಹ್ಞೂ ಇಲ್ಲ ರೀ.
ಮಾಡ್ತಾ ಇರ್ತಾರೆ. ಒಟ್ಟು ಮಾಡ್ತಾರೆ.
ಇದು ಹ್ಞೂ ಹಾಂ ರೀ.
ಈಗ ಇಲ್ಲಿ ರೈತರು ಭೂಮಿನೂ ಚೆನ್ನಾಗೈತೆ ರೀ, ನೀರು ಚೆನ್ನಾಗಿದಾವು ಅವ್ರಿಗೆ.
ಇದು ಊರು ಯಾವ್ದು ಬರ್ತದೆ ರೀ ಇದು?
ಇದು ಊರ ಇದು ಇದು ರೀ, ಇದು ಹಗರಿಬೊಮ್ಮೆ ತಾಲೂಕದಾಗ ರೀ.
ಹಗರಿಬೊಮ್ಮನಹಳ್ಳಿ ರೀ. ಹಾಂ ರೀ.
ಇದು ಕವಲಿ ಅಂತ ಬರ್ತೈತಿ.
ಕೌಲಿ.
ಹ್ಞೂ ಮಾಡ್ತಾರೆ ರೈತರು, ಶಾಣ್ಯರು ಅದಾರ ರೀ.
ಹಾಂ ನೋಡಿರಿ.
ನಾವು ಹೇಳಿದ್ರೆ ತಿಳ್ಕೊತಾರ, ಮಾಡ್ತಾರೆಲ್ಲ.
ಹಾಂ ರೀ. ಇದು ವೆರೈಟಿ ಯಾವ್ದು ಅಂದ್ರಿ?
ಮತ್ತೆಲ್ಲ ಇದು A B A B C ರೀ.
A B C A B C ರೀ.
ಹ್ಞೂ ಎಲ್ಲ ವೆರೈಟಿ ಇದಾವೆ ರೀ ಅವರಲ್ಲಿ.
ಓಹೋ.
ಎಲ್ಲ ಈಗ ಹೊಸ ಹೊಸ ಬಂದಾವಲ್ಲ ರೀ ಈಗ, ಎಲ್ಲ ವೆರೈಟಿ ಇದಾವೆ.
ಹಾಂ ಹಾಂ.
ಯಾವುದು ಏನು ಅವ್ರಿಗೇನು ತೊಂದರೆ ಆಗಿಲ್ಲ. ಯಾವ ವೆರೈಟಿ ತಂದು ಹಚ್ಚಿದ್ರು ಅವರು ಸಕ್ಸಸ್ ಆಗ್ಯಾರ ಅವ್ರು.
ಓಹೋ.
ಹ್ಞೂ
ನೋಡಿರಿ ಎಲ್ಲ ಸೈಜ್ ಅದೆಲ್ಲ ನೋಡಿರಿ ಹೆಂಗದ.
ಹಾಂ, ಚೆನ್ನಾಗೈತೆ. ಹಾಂ, ಚೆನ್ನಾಗೈತೆ. ಹಾಂ, ಹೌದು ಹೌದು
ಫುಲ್ ಎಲ್ಲ ಇದು ಅದಾವೆ ರೀ. ಕಾಯಿ ನೋಡಿರಿ ಹೆಂಗದ.
ಹೌದು ಹೌದು.
ಹ್ಞೂ
ನೋಡ್ರಿ ಸೈಜ್ ಹೆಂಗೈತೆ ನೋಡ್ರಿ.
ಹ್ಞೂ ನೋಡಿರಿ ಅದು ಒಂದೊಂದು ಚರ್ಗಿ ಆಗಿ ಬಿಟ್ಟವ್ರಿ.
ಹ್ಞೂ ಹ್ಞೂ
ಹ್ಞೂ
ನೀನು ರಾತ್ರಿ ಮಳೆ ಆಗೈತಿ, ಸ್ವಲ್ಪ ನೀರು ಐತ್ರಿ ಗಿಡದಾಗ.
ರಾತ್ರಿ ಮಳೆ ಆಗ್ಯದಲ್ಲ ರೀ?
ಹೌದು ಹೌದು.
ಹಾಂ, ಬರೋಬರ.
ಸೈಜ್ ಚೆನ್ನಾಗೈತಿ.
ಭಾರಿ ಬೆಸ್ಟ್ ಐತ್ರಿ.
ಹೌದು ಹೌದು.